ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು. ಹಿಂದೂ ವಿರೋಧಿ ಸರ್ಕಾರಕ್ಕೆ, ಧಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ಗೆ, ಮುಖ್ಯಮಂತ್ರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಹಿಂದೂ ವಿರೋಧಿ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಭಾವನೆ ಮೇಲೆ ಚೆಲ್ಲಾಟ ಆಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕನ್ನಡ ವಿರೋಧಿ Bhavaneshwari ವಿರೋಧಿಯನ್ನು ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಭಾನು ಮುಷ್ತಾಕ್ರನ್ನು ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳ ಭಾವನೆ ಮೇಲೆ ಧಕ್ಕೆ ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಕೈ ಬಿಡಿ, ಕೈ ಬಿಡಿ, ಬಾನು ಮುಷ್ತಾಕ್ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳ ಭಾವನೆ ಮೇಲೆ ಆಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, Chamundi Betta ದ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವ ಡಿ ಕೆ ಶಿವಕುಮಾರ್ ಅವರಿಗೆ, ChamundiBetta ಹಿಂದೂ ಧರ್ಮದ್ದಲ್ಲ ಅಂತ ಹೇಳಿರುವ ಡಿ ಕೆ ಶಿವಕುಮಾರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿ Bhavaneshwari ವಿರೋಧಿಯನ್ನು ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ದಸರಾ ಉದ್ಘಾಟನೆಗೆ ಎಚ್ ಡಿ ದೇವೇಗೌಡರನ್ನು ಆಹ್ವಾನ ಮಾಡಿ, ಆಹ್ವಾನ ಮಾಡಿ. ದಸರಾ ಉದ್ಘಾಟನೆಗೆ ಎಚ್ ಡಿ ದೇವೇಗೌಡರನ್ನು, ವಾಟಾಳ್ ನಾಗರಾಜ್ ಅವರನ್ನು, ಹಿರಿಯ ನಟ ಅನಂತ್ ನಾಗರವರನ್ನು, ಸಾಲುಮರದ ತಿಮ್ಮಕ್ಕನನ್ನು, ಇನ್ಫೋಸಿಸ್ನ ಸುಧಾಮೂರ್ತಿ ಅವರನ್ನು, ಅನುವಾದ ಮಾಡಿರುವ ದೀಪಾ ಬಸ್ತಿಯನ್ನು, ಬೂಕರ್ ಪ್ರಶಸ್ತಿಗೆ ಕಾರಣಕರ್ತರಾದ ದೀಪಾ ಬಸ್ತಿಯನ್ನು, ಬೂಕರ್ ಪ್ರಶಸ್ತಿಗೆ ಕಾರಣಕರ್ತರಾದ ದೀಪಾ ಬಸ್ತಿಯನ್ನು ಬೇಕೇ ಬೇಕು, ಬೇಕೇ ಬೇಕು. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಭಾವನೆ ಮೇಲೆ ಚೆಲ್ಲಾಟ ಆಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ರಾಜ್ಯ ಸರ್ಕಾರದ ಕ್ರಮಕ್ಕೆ, ರಾಜ್ಯ ಸರ್ಕಾರದ ಕ್ರಮಕ್ಕೆ, ಹಿಂದೂಗಳ ಧಾರ್ಮಿಕ ಭಾವನೆಗೆ ಅಡ್ಡಪಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೂಗ್ರಿ ಪ್ರಭು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ಸರ್ಕಾರ ಅಂತೆ ಸರ್ಕಾರ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ರಪ್ಪಂದಂತೆ ಸರ್ಕಾರ, ರಪ್ಪಂದಂತೆ ಕಾನೂನು.
ಕಾನೂನಂತೆ ಕಾನೂನು. ಹಿಂದೂ ಹಿಂದೂ ವಿರೋಧಿ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ಗೆ, ಮುಖ್ಯಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ಧಾರ್ಮಿಕ ವಿರೋಧಿ ಸರ್ಕಾರಕ್ಕೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ನಮ್ಮ ನಾಡಿನ ಧಾರ್ಮಿಕ ಹಬ್ಬ ಏನು ದಸರಾ ಇದೆ, ದಸರಾ ಉದ್ಘಾಟನೆಗೆ ಕನ್ನಡ ಭುವನೇಶ್ವರಿಯ ವಿರೋಧಿ, ಕನ್ನಡ ಬಾವುಟದ ವಿರೋಧಿ, ಅರಿಶಿನ ಕುಂಕುಮದ ವಿರೋಧಿಯಾದಂಥ ಭಾನು ಮುಷ್ತಾಕ್ರನ್ನ ರಾಜ್ಯ ಸರ್ಕಾರ ಆಹ್ವಾನ ಮಾಡಿರೋದನ್ನ ಖಂಡಿಸಿ, ಹಾಗೂ ಏನು ಮೊನ್ನೆ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ChamundiBetta ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿಕೆ ನೀಡಿದರೆ, ಇವುಗಳನ್ನು ಖಂಡಿಸಿ ನಾವಿಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಏನು ChamundiBetta ಇದೆ, ಈ ChamundiBetta ಬಂತು ರಾಜ ಮನೆತನದಿಂದ ಬಂದಂಥದ್ದು. ನೂರಾರು ವರ್ಷಗಳಿಂದ ನಮ್ಮ ಹಿಂದೂಗಳು ರಾಜ ಮಹಾರಾಜರು ಪೂಜೆ ಮಾಡಿದಂಥ ಚಾಮುಂಡಿ ಬೆಟ್ಟನ ಹಿಂದೂಗಳ ಆಸ್ತಿ ಅಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಇದು ನಿಜಕ್ಕೂ ಖಂಡನೀಯ, ಅತ್ಯಂತ ನೋವಿನ ಸಂಗತಿ. ಮತ್ತು ಅದು ಹಿಂದೂಗಳ ದೇವಾಲಯ ಅಲ್ಲದೆ ಇನ್ಯಾರ್ದು ಸ್ವಾಮಿ, ನಿಮ್ಮ ಬ್ರದರ್ಸ್ಗಳದ? ನೀವು ಯಾವ್ದಾರ ಮಸೀದಿಗಳಿಗೆ ಅದು ಬೇರೆಯವರ ಆಸ್ತಿ, ಮುಸ್ಲಿಮ್ಗಳ ಆಸ್ತಿ ಅಲ್ಲ ಅಂತ ಹೇಳ್ತೀರಾ? ಅಥವಾ ಚರ್ಚ್ಗಳನ್ನ ಚರ್ಚ್ ಆಸ್ತಿ ಅಲ್ಲ, ಎಲ್ಲ ಸಾರ್ವಜನಿಕರ ಆಸ್ತಿ ಅಂತ ಹೇಳ್ತೀರಾ? ಹಾಗೂ ಏನು ನಮ್ಮ ಹಿಂದೂಗಳ ದೇವಾಲಯದಿಂದ ನಿಮ್ಮ ಸರ್ಕಾರ ನಡೀತಾ ಇದೆ, ನಮ್ಮ ಪ್ರತಿಯೊಂದು ಹಿಂದೂ ದೇವಾಲಯಗಳನ್ನ ಮುಜರಾಯಿ ಇಲಾಖೆಗೆ ಸೇರಿಸ್ಕೊಂಡಿಲ್ಲ ನೀವು. ಹಾಗೆಯೇ ಅದೇ ರೀತಿ ನಮ್ಮ ರಾಜ್ಯದಲ್ಲಿರೋಂಥ ಎಲ್ಲ ಮಸೀದಿಗಳನ್ನ, ಚರ್ಚ್ಗಳನ್ನ ಈ ಕೂಡಲೇ ನೀವು ಮುಜರಾಯಿ ಇಲಾಖೆಗೆ ಸೇರಿಸ್ಕೋಬೇಕು ಅಂತ ನಿಮಗೆ ಒತ್ತಾಯನ ಮಾಡ್ತಾ ಇದ್ದೀವಿ. ಹಾಗೂ ನೀವು ರಾಜ್ಯದಲ್ಲಿ ಒಬ್ಬ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು ಏನೇನು ಹೇಳಿಕೆ ಕೊಡುವಂಥದ್ದು ನಿಮಗೆ ಶೋಭೆ ಅಲ್ಲ, ಆ ತಕ್ಕಂತೆ ಘನತೆಯಾಗಿ ಮಾತಾಡಬೇಕು. ಹಾಗೆ ಈ ಕೂಡಲೇ ನೀವು ರಾಜ್ಯದ ಕ್ಷಮೆಯನ್ನು ಕೇಳಬೇಕು ತಾಯಿ ಚಾಮುಂಡೇಶ್ವರಿ ಬಗ್ಗೆ ಅಂತ ನಿಮಗೆ ಆಗ್ರಹನ ಮಾಡ್ತಾ ಇದ್ದೇವೆ. ಹಾಗೂ ರಾಜ್ಯ ಸರ್ಕಾರ ಏನು ದಸರಾ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಆಯ್ಕೆ ಮಾಡಿದರೆ ಈ ಆಯ್ಕೆಯನ್ನು ನಾವು ಖಂಡಿಸ್ತೀವಿ. ಭಾನು ಮುಷ್ತಾಕ್ರವರು ಇದೆ, ಭಾನು ಮುಷ್ತಾಕ್ರವರು ಎರಡು ಸಾವಿರದ ಇಪ್ಪತ್ತ್ಮೂರರ ಜನ ಸಾಹಿತ್ಯ ಕನ್ನಡ ಸಮ್ಮೇಳನದಲ್ಲಿ ಮಾತನಾಡುವಾಗ ನಮ್ಮ ಕನ್ನಡಿಗರನ್ನ ನೀವು ಕನ್ನಡ ತಾಯಿಯನ್ನು Bhavaneshwari ಮಾಡಿದ್ರಿ, ಅರಿಶಿನ ಕುಂಕುಮ ಮಾಡಿ ನೀವು ಲೇಪಿತ ಮಾಡಿದ್ರ, ನಾವು ಹೇಗೆ ಮುಟ್ಟೋದು ಅಂತ ಹೇಳಿದ್ರ, ನಮ್ಮನ್ನ ಹೊರ ಹಾಕಿದ್ರ ಅಂತ ಹೇಳ್ತೀರಾ. ಅಂದರೆ ಕನ್ನಡ ಅಂತಂದರೆ ಅವೆಲ್ಲ ನಮಗೆ ಭಾಷೆ, ನಾವೆಲ್ಲ ಕನ್ನಡ ಭಾಷೆಯನ್ನು ನಮ್ಮ ಮಾತೃಭಾಷೆಯಾಗಿ ಅಂದ್ಕೊಂಡಿದ್ದೀವಿ. ಯಾಕೆ ನಿಮಗೆ ಕನ್ನಡ ಮಾತೃಭಾಷೆ ಅಲ್ವಾ? ನಿಮ್ಮ ಧರ್ಮೀಯರಿಗೆ ಮಾತೃಭಾಷೆ ಅಲ್ವಾ? ನೀವು ಭುವನೇಶ್ವರಿಯನ್ನೇ ಒಪ್ಪದವರು, ನೀವು ತಾಯಿ ಚಾಮುಂಡೇಶ್ವರಿ ದೇವನ ಒಪ್ಕೊಂಡು ಮಂಗಳಾರತಿ ತಗೊಂಡು ನೀವು ಪುಷ್ಪಾರ್ಚನೆಯನ್ನು ಮಾಡ್ತೀರಾ. ನಮ್ಮ ರಾಜ್ಯ ಸರ್ಕಾರದಲ್ಲಿ, ನಮ್ಮ ರಾಜ್ಯದಲ್ಲಿ ಅನೇಕ ಘಟಾನುಘಟಿ ಹಿರಿಯ ನಾಯಕರುಗಳಿದ್ದಾರೆ, ಧುರೀಣರುಗಳಿದ್ದಾರೆ, ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡಿ ಹೆಸರನ್ನು ಮಾಡಿದಂಥವ್ರು ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಎಚ್ ಡಿ ದೇವೇಗೌಡರು ಮಣ್ಣಿನ ಮಗನಾಗಿ ಏಕೈಕ ನಮ್ಮ ಕನ್ನಡಿಗ ಪ್ರಧಾನಿಯಾದವರು.
ಅವ್ರನ್ನ ನೀವು ದಸರಾಗೆ ಉದ್ಘಾಟನೆ ಮಾಡಿ ಹಿರಿಯರಾದಂಥವ್ರನ್ನ, ಅಥವಾ ಕನ್ನಡದ ಕಟ್ಟಾಳು ಕಳೆದ ಆರು ದಶಕಗಳಿಂದ ಕನ್ನಡಕ್ಕಾಗಿ ಹೋರಾಟ ಮಾಡ್ತಿರುವಂಥ ವಾಟಾಳ್ ನಾಗರಾಜ್ ಅವ್ರನ್ನ ನೀವು ಆಯ್ಕೆ ಮಾಡಿ, ಅಥವಾ ಈಗ ಇತ್ತೀಚೆಗೆ ತಾನೇ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದಂತಹ ಅನಂತ್ ನಾಗ್ರವ್ರನ್ನ ನೀವು ಉದ್ಘಾಟನೆ ಕರೀರಿ, ಅಥವಾ ಸಾಲದ ಮರದ ತಿಮ್ಮಕ್ಕರವರು ಏನು ಲಕ್ಷಾಂತರ ಗಿಡ ಮರಗಳನ್ನ ನೆಟ್ಟಿದ್ದಾರೆ, ಅವ್ರಿಗೆ ಎಂಟತ್ತು ವರ್ಷಗಳಿಂದ ಬರೀ ನಾವು ಟಿ ವಿ ಪೇಪರ್ಲಿ ನೋಡ್ತಾ ಇದ್ದೀವಿ, ಈ ಸಲ ಅವ್ರನ್ನ ಉದ್ಘಾಟನೆ ಕರೀತದೆ ಅಂತ ಅಂಥ ಹಿರಿಯ ಜೀವನ ಕರೀರಿ. ಇಲ್ಲ ಅಂತಂದರೆ ನಮ್ಮ ನಾಡಿಗೆ ಬಹಳ ಅನು ಅನುಕೂಲವನ್ನು ಮಾಡಿರ್ತಕ್ಕಂಥ ಕೊಡುಗೈ ದಾನಿ ಸಮಾಜ ಸೇವಕಿಯಾದಂಥ ಇನ್ಫೋಸಿಸ್ನ ಸುಧಾಮೂರ್ತಿ ಅವ್ರು ಕರೀಲಿ. ಅದ್ಯಾರು ಇಲ್ಲ ಅಂತಂದರೆ ಎಲ್ಲದಕ್ಕೂ ಮುಖ್ಯವಾಗಿ ಏನು ಬೂಕರ್ ಪ್ರಶಸ್ತಿ ಬಾನು ಮುಷ್ತಾಕ್ ಅವ್ರಿಗೆ ಬಂದಿದೆ, ಅದಕ್ಕೆ ಮುಖ್ಯ ಕಾರಣನೇ ಅನುವಾದ ಮಾಡಿದಂತಹ ನಮ್ಮ ದೀಪಾ ಬಸ್ತಿರವರು. ಅಥವಾ ನೀವು ದೀಪಾ ಬಸ್ತಿರವ್ರನ್ನ ನೀವು ದಸರಾಗೆ ಆಹ್ವಾನ ಮಾಡಬೇಕು ಉದ್ಘಾಟನೆಗೆ. ಹೇಗಿದ್ರು ನೀವು ಬಾನು ಮುಷ್ತಾಕ್ ಅವ್ರನ್ನ ಅಖಿಲ ಭಾರತ ಕನ್ನಡ ಸಮ್ಮೇಳನ ಏನು ಡಿಸೆಂಬರ್ಲಿ ನಡೀತಾ ಇದೆ ಅದಕ್ಕೆ ಆಹ್ವಾನ ಕೊಟ್ಟಿಲ್ಲ. ಇದು ಧಾರ್ಮಿಕವಾದ ನಾಡ ಹಬ್ಬ, ದಯಮಾಡಿ ನೀವು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಬೆಲೆ ಕೊಡದೇ ಇರೋರಿಗೆ ನೀವು ದಸರಾ ಉದ್ಘಾಟನೆ ಕರೀಬಾರ್ದು. ಈ ಕೂಡಲೇ ನೀವು ಈ ಐದು ಜನ ನಾವೇನು ಹೆಸರು ಹೇಳಿದ್ದೀವಿ ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಬಾನು ಮುಷ್ತಾಕ್ನ ಕೈ ಬಿಡಬೇಕು. ಇಲ್ಲವಾದ ಪಕ್ಷದಲ್ಲಿ ನಾವು ದಸರಾ ಉದ್ಘಾಟನೆ ದಿನ ಕಪ್ಪು ಬಾವುಟವನ್ನು ನಿಮ್ಮ ಸರ್ಕಾರಕ್ಕೆ ಪ್ರದರ್ಶನ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತೇನು ರಾಜ್ಯ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ, ಬಾನು ಮುಸ್ತಾಕ್ರವರನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ತೀರ್ಮಾನಕ್ಕೆ ಬಂದಿದೆ. ಅದು ಸರಿ ಇಲ್ಲ. ಯಾಕೆ ಅಂದರೆ ನಾವು ವಿಗ್ರಹ ಆರಾಧಕರು, ಅವರು ವಿಗ್ರಹನೇ ಆರಾಧನೆ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು. ಮುಸ್ಲಿಮ್ಸು ನಾವು ಬಾನು ಮುಸ್ತಾಕ್ ಅವ್ರಿಗೆ ಅಗೌರವ ಸಲ್ಲಿಸ್ತಾ ಇಲ್ಲ, ಅವ್ರಿಗೆ ಗೌರವಿಸ್ತೀವಿ. ಆದರೆ ಅವ್ರದ್ದೇ ದೇವಸ್ಥಾನ ಮಸ್ಜಿದ್ದಿನಲ್ಲಿ ಅವ್ರ ಹೆಣ್ಮಕ್ಳಿಗೆ ಅವಕಾಶ ಇಲ್ಲ. ಅಂಥದ್ರಲ್ಲಿ ನಮ್ಮ ಹಿಂದೂ ದೇವಾಲಯಕ್ಕೆ ಅವ್ರ ಹೆಣ್ಮಕ್ಳನ್ನ ಆಹ್ವಾನ ಮಾಡಿ ಈ ದಸರಾ ಉದ್ಘಾಟನೆಗೆ ವಿಗ್ರಹ ಆರಾಧಕರಂತ ಅಂತಹ ನಮ್ಮ ಹಿಂದೂಗಳ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥ ಒಂದು ಕೆಟ್ಟ ಕೆಲಸನ ಪ್ರವೃತ್ತಿನ ನಾಂದಿ ಆಡ್ತಾ ಇದ್ದಾರೆ. ಇದ್ರಲ್ಲಿ ನಾವು ಮೈಸೂರಿನಲ್ಲಿ ಸುಮಾರು ವರ್ಷಗಳಿಂದ ಸಾಮಾನ್ಯವಾಗಿ ಮೂವತ್ತು ವರ್ಷ ಆಯಿತು ಹಿಂದೂ ಮುಸ್ಲಿಮರು ಸೌಹಾರ್ದದಿಂದ ಬಾಳ್ತಾ ಇದ್ದೀವಿ. ಇವತ್ತು ಕೋಮುವಾದನ ಸೃಷ್ಟಿ ಮಾಡುವಂಥ ಕೆಲಸನ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಹಿಂದೂ ಆಸ್ತಿನೇ ಅಲ್ಲ ಅಂತ ಹೇಳಿರ್ತಕ್ಕಂಥ ಮುಖ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಧಿಕ್ಕಾರ ಇರಲಿ. ಮೈಸೂರಿನಲ್ಲಿ ಚಾಮುಂಡಿ ವಿರುದ್ಧವಾಗಿ, ಅರಮನೆಗೆ ವಿರುದ್ಧವಾಗಿ ಹೋಗಿ ನಮ್ಮ ಸಿದ್ದರಾಮಣ್ಣವ್ರಿಗೆ ಚಡ್ಡಿ ಬಿಚ್ಚಿ ಹಾಕ್ಬಿಟ್ಟಿದ್ರು ಎಲೆಕ್ಷನ್ನಲ್ಲಿ. ಅಂಥ ಒಂದು ಪರಿಸ್ಥಿತಿ ಡಿ ಕೆ ಶಿವಕುಮಾರ್ ಅವರೇ, ನೀವು ಮುಖ್ಯಮಂತ್ರಿ ಕನಸು ಕಾಣ್ತಾ ಇದ್ದೀರಿ. ಚಾಮುಂಡಿ ವಿರೋಧಿ ಆದರೆ ನಿಜಕ್ಕೂ ನೀವು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ. ನೀವು ಯಾವತ್ತೂ ಸಾರ್ವಜನಿಕರ ಧಕ್ಕೆಗೆ ಧಕ್ಕೆ ಆಗದಂಗೆ ಮಾತಾಡಬೇಕು. ನೀವು ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇದ್ದೀರಿ. ಸಾರ್ವಜನಿಕರಿಗೆ ಧಕ್ಕೆ ಆಗದಂತೆ, ಸ್ವಾಭಿಮಾನಕ್ಕೆ ಧಕ್ಕೆ ಆಗದಂತೆ ಚಾಮುಂಡೇಶ್ವರಿ ಉದ್ಘಾಟನೆಗೆ ವಿಗ್ರಹಮೂರ್ತಿ ಆದ ಆರಾಧಕರಾದಂಥ ಹಿಂದೂಗಳನ್ನೇ ಆಯ್ಕೆ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ಸತಿ ದಸರಾಗೆ ಬಾನು ಮುಷ್ತಾಕ್ನ ಆಹ್ವಾನ ಮಾಡಿದರೆ ಸರ್ಕಾರ, ಅದನ್ನು ತೀವ್ರವಾಗಿ ಕರ್ನಾಟಕ ಸೇನಾಪಡೆಯಿಂದ ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಅವರು ನಮ್ಮ ಭುವನೇಶ್ವರಿನೇ ಒಪ್ಪದಿದ್ದವರು, ಚಾಮುಂಡೇಶ್ವರಿನ ಒಪ್ತಾರಾ? ನಮ್ಮ ರಾಜ್ಯದಲ್ಲಿ ಅನೇಕ ಸಾಹಿತಿಗಳಾಗಿರ್ಬೋದು, ಸಾಲುಮರದ ತಿಮ್ಮಕ್ಕ ಆಗಿರ್ಬೋದು, ಸುಧಾಮೂರ್ತಿಯವರಾಗಿರ್ಬೋದು, ವಾಟಾಳ್ ನಾಗರಾಜ್ ಆಗಿರ್ಬೋದು, ದೇವೇಗೌಡರಾಗಿರ್ಬೋದು, ಇಂಥ ಅನೇಕ ಗಣ್ಯರುಗಳಿದೆ. ಅವ್ರನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಹಿಂದೂ ವಿರೋಧಿಗಳನ್ನೇ ಆಯ್ಕೆ ಮಾಡೋವಂಥ ಈ ಸರ್ಕಾರ ಕಳೆದ ಎಸೆ ಹಲವು ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ. ಇದನ್ನು ನಾವು ಅತಿಯಾಗಿ ಖಂಡಿಸ್ತಾ ಇದ್ದೀವಿ. ಸರ್ಕಾರ ಕೂಡಲೇ ಎಚ್ಚೆತ್ತು ಇದನ್ನು ಕೈ ಬಿಟ್ಟು ಹೊಸಬ್ರನ್ನ ಯಾರು ಆಯ್ಕೆ ಮಾಡಬೇಕು ಅಂತ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.